ನಮಸ್ಕಾರ, karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ಗೆ ಸಂಬಂಧಿಸಿದಂತಹ ಮೂರು ಅಪ್ಡೇಟ್ಗಳನ್ನ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಎರಡು ಅಪ್ಡೇಟ್ಗಳು ಒಂದು ರೀತಿಯಲ್ಲಿ RCBಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಅಪ್ಡೇಟು ನಮ್ಮ ಟೀಮ್ ಇಂಡಿಯಾಗೆ ಸಂಬಂಧಪಟ್ಟ ಹಾಗೆ. ಫಸ್ಟಿಗೆ ಟೀಮ್ ಇಂಡಿಯಾಗೆ ಸಂಬಂಧಪಟ್ಟ ಹಾಗೆ ಹೇಳ್ತೀನಿ. ಟೀಮ್ ಇಂಡಿಯಾ ಮೂರನೇ ಟೆಸ್ಟ್ನಲ್ಲಿ ಲಾರ್ಡ್ಸ್ನಲ್ಲಿ ಒಂದು ರೀತಿಯಲ್ಲಿ ಕೈಯಲ್ಲಿತ್ತು ಮ್ಯಾಚು. ಒಂದೊಳ್ಳೆ ಫೈಟ್ ಕೊಟ್ಟರು. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಮ್ಯಾಚು ಎಲ್ಲರೂ ಅಂದ್ಕೊಂಡಿದ್ದು ಡ್ರಾ ಆಗುತ್ತೆ ಅಂತೇಳಿ, ಆದರೆ ರಿಸಲ್ಟ್ ಬಂತು. ಆದರೆ ರಿಸಲ್ಟು ಹೆಂಗಿತ್ತು ಅಂತ ಹೇಳಿದ್ರೆ, ಒಂದ್ಸತಿ ಇಂಗ್ಲೆಂಡ್ ಕಡೆ ವಾಲಿತ್ತು, ಇನ್ನೊಂದ್ಸತಿ ಇಂಡಿಯಾ ಕಡೆ ವಾಲಿತ್ತು. ಇನ್ನೇನು ಟೀಮ್ ಇಂಡಿಯಾ ಗೆದ್ದೇ ಬಿಡ್ತು ಅನ್ನೋ ರೀತಿಯಲ್ಲಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಸೋತಿದೆ. ಆದರೆ ಟೀಮ್ ಇಂಡಿಯಾ ಪ್ರದರ್ಶನ ಮಾತ್ರ ಅದ್ಭುತವಾಗಿತ್ತು. ಅದರಲ್ಲೂ ಸಹ ಜಡೇಜಾ ಆಗಿರಬಹುದು, ಜಸ್ಪ್ರೀತ್ ಬುಮ್ರಾ ಆಗಿರ್ಬೋದು, ಸಿರಾಜ್, ಈ ಮೂರು ಜನ ಲಾಸ್ಟ್ ಅಲ್ಲಿ ಆಡಿದಂತ ಆಟ ಇದೆಯಲ್ಲ, ಅದು ಮಾತ್ರ ಎಲ್ಲರಿಗೂ ಮೆಚ್ಚುಗೆ ವ್ಯಕ್ತವಾಗಿದೆ. ಏನ್ ಮಾಡೋಕ್ಕಾಗಲ್ಲ, ಒಂದು ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು ಸಿರಾಜ್ಗೆ. ಸಿರಾಜ್ ಏನು ಒಂದು ಡಿಫೆನ್ಸ್ ಮಾಡಿದ್ರು, ಆ ಬಾಲು ಪಿಚ್ ಬಿದ್ದು ಸೀದಾ ವಿಕೆಟ್ಗೆ ಬೀಳುತ್ತೆ. ಅದೊಂದು ರೀತಿಯಲ್ಲಿ ಬ್ಯಾಡ್ ಲಕ್ ಔಟ್ ಅಂತಾನೆ ಹೇಳ್ಬೋದು. ಆ ಔಟ್ ಮೂಲಕ ಟೀಮ್ ಇಂಡಿಯಾ ಮೂರನೇ ಟೆಸ್ಟ್ ಅಲ್ಲಿ ಸೋತಿದೆ. ಒಂದಿಷ್ಟು ಜನ ಒಂದೊಂದು ರೀತಿಯ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ ಟೀಮ್ ಇಂಡಿಯಾ ಬಗ್ಗೆ. ಏನೇ ಆದ್ರೂ ನಮ್ಮ ಹುಡುಗರು ಚೆನ್ನಾಗೇ ಆಡಿದ್ದಾರೆ. ಸೆಕೆಂಡ್ ಬ್ಯಾಟಿಂಗ್ ಅಲ್ಲಿ ಆಡೋದು ಒಂದು ರೀತಿಯಲ್ಲಿ ಟಫ್ ಇತ್ತು, ಟಾರ್ಗೆಟ್ ನ ರೀಚ್ ಮಾಡೋದು ಒಂದು ರೀತಿಯಲ್ಲಿ ಟಫ್ ಇತ್ತು. ಆದ್ರೂ ಸಹ ಒಂದೊಳ್ಳೆ ಆಟವನ್ನ ಟೀಮ್ ಇಂಡಿಯಾ ಆಡಿದೆ. ಹೀಗಿರ್ಬೇಕಾದ್ರೆ ಈಗ ಟೀಮ್ ಇಂಡಿಯಾಗೆ ಈ ಒಬ್ಬ ಆಟಗಾರನ ಅವಶ್ಯಕತೆ ತುಂಬಾ ಇತ್ತು. ತುಂಬಾನೇ ಟೀಮ್ ಇಂಡಿಯಾ ಈ ಆಟಗಾರನ ಮಿಸ್ ಮಾಡ್ಕೋತಿದ್ದಾರೆ ಅಂತೇಳಿ ಒಬ್ಬ ಇಂಗ್ಲೆಂಡ್ನ ಮಾಜಿ ಕ್ಯಾಪ್ಟನ್ ನಾಸಿರ್ ಹುಸೇನ್ ಅವರು ಹೇಳ್ಕೊಂಡಿದ್ದಾರೆ. ಹೌದು, ಬೇರೆ ಯಾರು ಅಲ್ಲ, ಅದು ವಿರಾಟ್ ಕೊಹ್ಲಿ ಅಂತಹ ಚೇಸ್ ಮಾಸ್ಟರ್ ಟೀಮ್ ಇಂಡಿಯಾಗೆ ಬೇಕಾಗಿತ್ತು. ಅವರ ಕೊರತೆ ಎಲ್ಲೋ ಟೀಮ್ ಇಂಡಿಯಾಗೆ ಕಾಡ್ತಾ ಇದೆ ಅನ್ನೋ ಒಂದು ವಿಚಾರವನ್ನ ನಾಸಿರ್ ಹುಸೇನ್ ಅವರು ಹೇಳ್ಕೊಂಡಿದ್ದಾರೆ. ಏನು ನಿನ್ನೆ ಮ್ಯಾಚ್ ಸೋತ್ಮೇಲೆ, ಟೆಸ್ಟ್ ಮ್ಯಾಚ್ ಸೋತ್ಮೇಲೆ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ರೀತಿಯ ಒಂದು ಚೇಸ್ ಮಾಸ್ಟರ್ ಟೀಮ್ ಇಂಡಿಯಾಗೆ ಈಗ ಅವಶ್ಯಕತೆ ಇದೆ ಅನ್ನೋ ಒಂದು ಮಾತನ್ನ ನಾಸಿರ್ ಹುಸೇನ್ ಅವರು, ಇಂಗ್ಲೆಂಡ್ನ ಮಾಜಿ ಕ್ಯಾಪ್ಟನ್ ಆದಂತಹ ನಾಸಿರ್ ಹುಸೇನ್ ಅವರು ಹೇಳ್ಕೊಂಡಿದ್ದಾರೆ. ಇದು ಒಂದು ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಅಂತ ಹೇಳಿದ್ರೆ, RCBಯ ಮಾಜಿ ಆಟಗಾರರೊಬ್ಬರು ಈಗ SRH ತಂಡವನ್ನ ಸೇರ್ಕೊಂಡಿದ್ದಾರೆ. ಎಸ್, ಅದು ಬೇರೆ ಯಾರು ಅಲ್ಲ, 35 ವರ್ಷದ ವರುಣ್ ಅರುಣ್. ಎಸ್, ಬೌಲರು, ಬಲಗೈ ಬೌಲರು. 2012 ಮತ್ತು 2014ರಲ್ಲಿ RCB ತಂಡದಲ್ಲಿ ಆಡಿದ್ರು. ಒಟ್ಟು ಟೋಟಲ್ ಒಂದು 18 ಮ್ಯಾಚ್ ಆಡಿದ್ರು. 18 ಮ್ಯಾಚ್ ಇಂದ ಒಂದು 24 ವಿಕೆಟ್ ಅನ್ನ RCB ಪರ ಪಡೆದಿದ್ರು. ಆದ್ರೆ ಒಂದು ಎಫೆಕ್ಟಿವ್ ಅಂತ ಅನಿಸ್ತಿರ್ಲಿಲ್ಲ, ದುಬಾರಿ ಆಗಿದ್ರು. 10-12 ಎಕನಾಮಿಯಲ್ಲಿ ರನ್ ಅನ್ನ ಕೊಟ್ಟಿದ್ರು ಆ ಟೈಮಲ್ಲಿ. ಅವರು ಇದೀಗ SRH ತಂಡವನ್ನ ಸೇರ್ಕೊಂಡಿದ್ದಾರೆ. SRH ತಂಡವನ್ನ ಸೇರ್ಕೊಂಡಿರೋದು ಅವರು ಒಬ್ಬ ಆಟಗಾರನಾಗಿ ಅಲ್ಲ, ಬದಲಾಗಿ ಒಬ್ಬ ಬೌಲಿಂಗ್ ಕೋಚ್ ಆಗಿ ಈಗ SRH Sunrisers Hyderabad ತಂಡವನ್ನ ಸೇರ್ಕೊಂಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಕಳೆದ ಸೀಸನ್ ಅಲ್ಲಿ SRH ಒಂದು ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡಿತ್ತು. ಆದ್ರೆ ಬೌಲಿಂಗ್ ನಲ್ಲೆಲ್ಲೋ ಒಂದು ಕಡೆ ಎಡವಿತ್ತು. ಇದೀಗ SRH management ಒಂದು ದೊಡ್ಡ ನಿರ್ಧಾರ ಮಾಡಿ ವರುಣ್ ಅರೋನ್ ಅವರಿಗೆ ಒಂದು ಬೌಲಿಂಗ್ ಕೋಚ್ ಹುದ್ದೆಯನ್ನ ನೀಡಿದೆ. ಇದ್ರ ಬಗ್ಗೆ ಅಧಿಕೃತವಾಗಿ ಅವರೇ ಒಂದು ಮಾಹಿತಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ವರುಣ್ ಅರೋನ್ ಅವ್ರನ್ನ ನಾವು ಬೌಲಿಂಗ್ ಕೋಚ್ ಆಗಿ ಅಪಾಯಿಂಟ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಟೀಮ್ ಇಂಡಿಯಾದಲ್ಲೂ ಸಹ 9 ಟೆಸ್ಟು 9 ODIಯನ್ನು ಆಡಿದ್ರು. ಎರಡು ಸೇರಿ ಒಂದು 20-22 ವಿಕೆಟ್ಗಳನ್ನು ಪಡೆದಿದ್ರು. 2022ರಲ್ಲಿ ಗುಜರಾತ್ ಟೈಟನ್ಸ್ ಪರ ಅವರು IPL ನಲ್ಲಿ ಕೊನೆಯದಾಗಿ ಆಡಿದ್ದು. ಆ ನಂತರದಲ್ಲಿ ಅವರು ಹರಾಜಿನಲ್ಲಿ ಸೇಲ್ ಆಗಿರಲಿಲ್ಲ. ಆಮೇಲೆ ಈಗ 35 ವರ್ಷದ ವರುಣ್ ಅರುಣ್ ಅವರು SRH ತಂಡದ ಬೌಲಿಂಗ್ ಕೋಚ್ ಆಗಿ ಆಯ್ಕೆ ಆಗಿದ್ದಾರೆ. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಅಂತ ಹೇಳಿದ್ರೆ, ಚಾಂಪಿಯನ್ RCBಯ ಜೊತೆಗಿನ ಒಂದು ಕಾಂಟ್ರಾಕ್ಟ್ ಅನ್ನ ಇದೀಗ ಒಂದು ಪ್ರಾಡಕ್ಟ್ ಮುಕ್ತಾಯಗೊಳಿಸ್ಕೊಂಡಿದೆ. ಎಸ್, ಅದು ಬೇರೆ ಯಾವುದೂ ಅಲ್ಲ, RCB ಜೆರ್ಸಿಯಲ್ಲಿ ಇದ್ದಂತಹ ಕತಾರ್ ಏರ್ವೇಸ್ ಅಂತೇಳಿ ಒಂದೇನು ಜೆರ್ಸಿಯಲ್ಲಿ ಇತ್ತಲ್ಲ, ಆ ಒಂದು ಕಾಂಟ್ರಾಕ್ಟ್ ಈಗ ಮುಕ್ತಾಯ ಆಗಿದೆ. 2022ರಲ್ಲಿ ಕತಾರ್ ಏರ್ವೇಸ್ RCB ಜೊತೆಗೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿತ್ತು, ಸ್ಪಾನ್ಸರ್ಶಿಪ್ ಒಪ್ಪಂದ. ಬರೋಬ್ಬರಿ 75 ಕೋಟಿ ರೂಪಾಯಿಗೆ 3 ವರ್ಷಗಳ ಒಪ್ಪಂದವನ್ನ ಮಾಡ್ಕೊಂಡಿತ್ತು. ಇದೀಗ ಆ ಒಪ್ಪಂದ ಮುಕ್ತಾಯ ಆಗಿದೆ. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತಾ ಏನು ಅನ್ನೋದ್ರ ಬಗ್ಗೆ ಕುತೂಹಲ ಎಲ್ಲರಿಗೂ ಇದೆ, ಎಲ್ಲರಿಗೂ ಗೊತ್ತೇ ಇದೆ. ಜೂನ್ 5ನೇ ತಾರೀಕಿಂದ ಇಲ್ಲಿವರೆಗೂ RCB ಕಡೆಯಿಂದ ಅಫಿಷಿಯಲ್ ಆಗಿ ಯಾವುದೇ ರೀತಿಯ ಒಂದು ಅಪ್ಡೇಟ್ಗಳು ಬರ್ತಾ ಇಲ್ಲ. ಟೀಮ್ ಸೇಲ್ ಆಗುತ್ತೆ ಅನ್ನೋ ಒಂದು ವಿಚಾರ ಎಲ್ಲ ಕಡೆ ಓಡಾಡಿತ್ತು. ಆದ್ರೆ ಅದ್ರ ಬಗ್ಗೆ ಏನು ಓನರ್ಶಿಪ್ ಅವರು ಇದ್ದಾರೆ, ಅವರು ಈಗಾಗಲೇ ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ತಂಡವನ್ನ ಎಲ್ಲೂ ಸೇಲ್ ಮಾಡ್ತಾ ಇಲ್ಲ, ಏನಿಲ್ಲ ಅಂತೇಳಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅದ್ರ ಜೊತೆಯಲ್ಲಿ ಇದೀಗ RCBಯ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಎಲ್ಲಾ ಟೀಮ್ಗಳಿಗಿಂತ, ಏನು 9 ಟೀಮ್ಗಳಿದೆಯಲ್ಲ ಅದಕ್ಕಿಂತ ಟಾಪ್ ಅಲ್ಲಿ ಇದೆ. CSK ಮುಂಬೈನೇ ಹಿಂದಿಕ್ಕಿ ಟಾಪ್ ಅಲ್ಲಿ RCB brand value ಇದೆ. ಇದು ಒಂದು ಕಡೆ ಆದ್ರೆ, ಇದೀಗ ಕತಾರ್ ಏರ್ವೇಸ್ ಜೊತೆ ಏನು 75 ಕೋಟಿಗಳ ಮೊತ್ತಕ್ಕೆ 3 ವರ್ಷಕ್ಕೆ ಒಪ್ಪಂದ ಹಾಕೊಂಡಿತ್ತು, ಆ ಒಪ್ಪಂದ ಕೂಡ ಈಗ ಮುಕ್ತಾಯ ಆಗಿದೆ. ನೋಡೋಣ ನೆಕ್ಸ್ಟ್ ಬೇರೆ ಯಾರಾದರೂ ಹೊಸ ಸ್ಪಾನ್ಸರ್ಸ್ ಬರ್ತಾರಾ ಅಥವಾ ಕತಾರ್ ಏರ್ವೇಸ್ ಅವರೇ ಈಗ ಚಾಂಪಿಯನ್ ಬೇರೆ ಆಗಿದೆ RCB, ಹಾಗಾಗಿ ಮತ್ತೆ ಮುಂದುವರ್ಸ್ಕೊಂಡು ಹೋಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇದು ಸದ್ಯ ಕ್ರಿಕೆಟ್ನ 3 ಬಿಗ್ ಅಪ್ಡೇಟ್ಗಳು. ನೋಡೋಣ, ಮತ್ತಷ್ಟು ಅಪ್ಡೇಟ್ಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್ನ.